ಸಮಯವಲ್ಲ ಉತ್ತರ ಘೋರ ಯುದ್ಧವು ಒದಗಿ ಬಂದಿರುವುದು ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರನ್ನು ತೋರುವುದು ಯುದ್ಧವನ್ನು ನಿರ್ಮಿಸಿದ ಹೃದಯಹೀನಾದ ವಿಧಿಯೇ ಬೇರೆ ಹಾಸ್ಯಪ್ರಿಯೆಯಾದ ಗಾನಮಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ ಪರಸ್ಪರ ಸಂಬಂಧವಿಲ್ಲದೆ ಎರಡು ವಿಭಿನ್ನ ಪ್ರಪಂಚಗಳು ನಾನು ಹೇಳುವೆನು ಒಬ್ಬನಾದ ವಿಧ ಆತನು ಇಬ್ಬರು ಉತ್ತರೆಯನ್ನು ನಿರ್ಮಿಸುವ ಉತ್ತರೆಯನ್ನು ನೋಡಿರುವೆ ಹೀಗ ವೀರ ಪತ್ನಿ ಆದ ವೀರಾಂಗಣಿ ಆದ ಮತ್ತೊಬ್ಬ ಉತ್ತರೇನು ನೋಡ್ರಿ ಉತ್ತರ ನಗು ನಗುತ್ತಾ ನನ್ನನ್ನು ಕುಳಿಸಿಕೊಡುವಿಯಾ ನನಗಾಗಿ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರೇಯಸಿ ದುಃಖಿಸುವುದಿಲ್ಲ ಸ್ವಾಮಿ ಪ್ರಸನ್ನ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬಿಡುಕೊಳ್ಳಾರದ ಪತ್ನಿಯು ವೀರಾಂಗ್ ನೇಮಿಸಿಕೊಳ್ಳಬಲ್ಲಳಿ ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು ಉತ್ತರೇ ತನ್ನ ಭಾಗದ ಕರ್ತವ್ಯವನ್ನು ಸಾಸವದನಿಯಾಗಿ ನಿರ್ವಹಿಸುವಳು ಉತ್ತರ

ಮುಖ ಕೋಗ